ಪತ್ರಿಕಾಗೋಷ್ಠಿ ಮೂಲಕ ನಾವೇನು ಮನವರಿಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಜಿಲ್ಲಾಧಿಕಾರಿಗಳಿಗೆ ಕೌಲ್ಗ ಗ್ರಾಮದಲ್ಲಿ 8 ಎಕರೆ ಕಬ್ಬನ್ನು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾವನಿಸಿ ಇವತ್ತು ಪತ್ರಿಕಾಗೋಷ್ಠಿ ಬೆಳಗ್ಗೆ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಆಯಿತು. ಇಲ್ಲಿ ತಾವು ಅತ್ಯಂತ ಪ್ರಮುಖರು, ಯೂಟ್ಯೂಬ್ನವ್ರನ್ನೂ ಕೂಡ ರೈತರಿಗೆ, ಅಧಿಕಾರಿಗಳಿಗೆ ಕಿವಿಹಿಂಡಿ ಪ್ರಚಾರ ಕೊಡ್ತಕ್ಕಂಥ ತಮ್ಮಲ್ಲೂ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಆ ರೈತನ 8 ಎಕರೆ ಕಬ್ಬನ್ನು ಸಂಪೂರ್ಣವಾಗಿ ಸುಟ್ಟಿದೆ, ಅದಕ್ಕೆ ಪರಿಹಾರ ಬೇಕು ಅಂತಕ್ಕಂಥ ವಿಚಾರವನ್ನು ವೈಜ್ಞಾನಿಕ ಪದ್ಧತಿಯನ್ನು ಕೂಡ ಪರಿಹಾರ ಬೇಕು. ಹೋದ ವರ್ಷ 2,900 ರೂಪಾಯಿ ಒಂದು ಟನ್ನಿಗಿತ್ತು, ಈ ವರ್ಷ 3,000 ಒಂದು ಟನ್ನಿಗಾಗಿದೆ. ಅದನ್ನು 4 ಎಕರೆಗೆ ಎಷ್ಟು ಅಂದಾಜಪ್ಪ ಅಂದರೆ ಇವತ್ತು 20 ಲಕ್ಷ ರೂಪಾಯಿ ಪರಿಹಾರ ಬೇಕು ಅಂತಕ್ಕಂಥದ್ದು ರೈತನ ಬೇಡಿಕೆ ಇದೆ. 4 ಲಕ್ಷಕ್ಕೆ 20 ಲಕ್ಷ ರೂಪಾಯಿ, 4 ಎಕರೆಗೆ 20 ಲಕ್ಷ ಇದ್ದರೆ ಇನ್ನೂ 4 ಎಕರೆ ಇದೆ, ಅದಕ್ಕೆ 20 ಲಕ್ಷ, ಹೀಗೆ 40 ಲಕ್ಷ ಏನದ ಆ ಬಡ ರೈತರಿಗೆ ಪರಿಹಾರ ಕೊಡಬೇಕಂತಕ್ಕಂಥದ್ದು. ಅಲ್ಲಿ ಇನ್ನೊಂದು ಏನದ, ರೈತನ ಸಾಮಗ್ರಿಗಳು ಅಲ್ಲಿ ಮೋಟ್ರು, ವೈರು, ನೇಗಿಲು, ಗೆಳೆದಿಂಡ, ನೊಗ ಇತ್ಯಾದಿ ಇವೆಲ್ಲ ಇನ್ಸ್ಟ್ರೂಮೆಂಟ್ಗಳು ಭಾಳಷ್ಟು ಕಾಸ್ಟ್ಲಿ ಇರೋದ್ರಿಂದ ಆ ರೈತ ಇವತ್ತು ಕಂಗಾಲಾಗಿರ್ತಾನೆ. ಇದಕ್ಕಿಂತ ಮುಂಚೆ ಕೂಡ ವರ್ಷಾದ್ಯಾಂತ ಅದಕ್ಕೆ ನೀರು ಬಿಟ್ಟು ಗೊಬ್ಬರ ಹಾಕಿ ಪ್ರಯತ್ನ ಮಾಡಿ ನವಂಬರ್ ಇದೇ 18, 19ನೇ ತಾರೀಕು ಕಟಾವಿತ್ತು. ಅಂಥ ಸಂದರ್ಭದಲ್ಲಿ ಅದು ಕೈಗೆ ಬಂತು, ಬಾಯಿಗೆ ಬರಲಿಲ್ಲ ಅಂತಕ್ಕಂಥದ್ದು ಆ ರೈತನ ಒಂದು ಸಮಸ್ಯೆ ಆಗಿಬಿಟ್ಟದೆ. ಅವನು ಇದಕ್ಕಿಂತ ಮುಂಚೆ ಆದರೂ 2-3 ವರ್ಷಗಳಿಂದ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಯಾವುದು ಬೆಳೆಯನ್ನು ಬೆಳೆದಿಲ್ಲ, ಕಷ್ಟದಲ್ಲಿರ್ತಕ್ಕಂಥದ್ದು. ಅದೇ ರೀತಿ ಆ ದಿನ ಅವನು ಇನ್ನೂ ಕೆಲವು ಹಾಳಾಗ್ತಕ್ಕಂಥ ಅವನ ಜೊತೆಗಿರ್ತಕ್ಕಂಥ ಎತ್ತುಗಳು, ಹಸು ಮತ್ತು ಕುರಿ ಮೇಕೆಗಳು ಕೂಡ ಅಲ್ಲಿದ್ದು ತೋಟದಾಗೆ ಒಂದೊಂದು ಸಾರಿ ಅಲ್ಲೇ ರಾತ್ರಿ ಕಟ್ಟು ಹೋಗ್ತಿದ್ರಂತ. ಉರಿ ಹತ್ತಿ ಅವನು ಕೂಡ ನೆಲಸಮ ಆಗ್ತಕ್ಕಂಥ ಒಂದು ವಿಚಾರ ಇತ್ತು. ಆ ದಿನ ಅವ್ರ ಮಗನಿಗೆ ಸಂಪೂರ್ಣ ಜ್ವರ ಬಂದಿದ್ದರಿಂದ ಇಲ್ಲಪ್ಪ ಆ ದನಕರುಗಳು ಮನೆಗೆ ತೊಗೊಂಬರ್ರಿ ಅಂತಕ್ಕಂಥದ್ದು 8, 8:30 ಗಂಟೆಗೆ ಅವು ದನಕರುಗಳು ಕುರಿಗಳೆಲ್ಲ ಮನೆಗೆ ತಂದು ಮನೆಗೆ ಹಚ್ಚಿ ಕಟ್ಟಿದ ಮೇಲೆ ಊಟ ಮಾಡಿ ಮಲ್ಕೊಂಡಿದ್ದಾನೆ. 11 ಗಂಟೆಗೆ ಕರೆಕ್ಟಾಗಿ ಮೆಸೇಜ್ ಬಂದಿದೆ, ನಿಮ್ಮ ಕಬ್ಬಿಗೆ ಉರಿ ಹತ್ತದ, ಬೆಂಕಿ ಅದ ಅಂತ. ಓಡೋಡಿ ಹೋಗೋತನ ಸಂಪೂರ್ಣವಾಗಿ ಆ ಇಬ್ಬರು ಈರ್ವರ ಅಣ್ಣತಮ್ಮರು ಅದನ್ನು ಭಾಳ ಮೆಹನತ್ ಮಾಡಿ ಕಬ್ಬ ಅದನ್ನೆಲ್ಲ ಸುಟ್ಟು ಕರ್ಕಾಗ್ಯದ. ಅದಕ್ಕೇನದ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು. ಸರ್ಕಾರ ಇನ್ನೊಂದು ಏನು ಹೇಳ್ತದಂದರೆ, ಇಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತಕ್ಕಂಥದ್ದು. ಸರ್ಕಾರ ಯಾವುದೋ ಒಂದು ಕಾರ್ಯಕ್ರಮ ಸಲ್ಯಾಕ, ಯಾವುದೋ ಒಂದು ಅಭಿವೃದ್ಧಿ ಸಲ್ಯಾಕ, ಇವತ್ತು ನಾನು ಇವತ್ತೊಂದು ಟಿವಿಯಲ್ಲಿ ನೋಡಿದ್ದೇನೆ, ನಾನು ಅಭಿವೃದ್ಧಿ ಸಲ್ಯಾಕ ಒಂದು 50,000 ಕೋಟಿ, 5,000 ಕೋಟಿ, 5,000 ಕೋಟಿ ರೂಪಾಯಿ ಇವತ್ತಿಂದ ಅದು ತಿಂದು ನುಂಗ್ ಹಾಕಿದಾರಲ್ಲ, ಇದು ಸರಿ ಏನೋ ಅಂತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಆ ಬಡ ರೈತರಿಗೆ ಏನಾದರೂ ಉಪಕಾರ ಮಾಡಿದರೆ, ಪರಿಹಾರ ಕೊಟ್ಟರೆ ಅದು ಹೆಸರು ಹೇಳ್ಕೋತಕ್ಕಂಥದ್ದಿತ್ತು. ಇವತ್ತು 5,000 ಕೋಟಿ ರೂಪಾಯಿ ಅನ್ನೋದು ನೀವು ಇವತ್ತು KKRDB ಅವರು, ಅದು KKRDB ಅಧ್ಯಕ್ಷರೇ, ತಾವು ಒಬ್ಬ ಮುಖ್ಯಮಂತ್ರಿ, ಒಳ್ಳೆಯ ರೀತಿಯಲ್ಲಿರ್ತಕ್ಕಂಥ ಆಡಳಿತ ನಡೆದಿರ್ತಕ್ಕಂಥ ಸುಮಾರು ವರ್ಷಗಳಿಂದ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಪುತ್ರನಾಗಿ 5,000 ಕೋಟಿ ರೂಪಾಯಿ ತಿಂದು ಹಾಕಿದ್ರಲ್ಲ, ತಮಗೆ ನಾಚಿಕೆ ಶರ್ಮ ಬರಬೇಕು ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಇಂಥ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ಮಾರ್ಚಿಂದ ಹೋರಾಟ ಮಾಡ್ತಾ ಇದ್ದೇವೆ ನಾವು ಸರ್ಕಾರಕ್ಕೆ.
ರೈತರ ಪರವಾಗಿ ನಿಲ್ರಿ, ರೈತರ ಪರವಾಗಿ ನಿಲ್ರಿ, ರೈತನ ಅಭಿವೃದ್ಧಿ ನೋಡ್ರಿ ಅಂತಕ್ಕಂಥದ್ದು. ಆದರೆ ಇದನ್ನು ಇಲ್ಲದೆ ನೀವು ಕಳ್ಳಾಟದಿಂದ 5,000 ಕೋಟಿ ರೂಪಾಯಿ ಅನ್ನೋದ ನೀವೆಲ್ಲ ತಿಂದು ಹಾಕಿದಿರಲ್ಲ, ಇದು ಸರಿನೇ? ವಿವಿಧ ಕಾರ್ಯ ನೋಡೋದು, ಶಾಲೆ ಇರ್ಬೋದು, ಮಕ್ಕಳಿಗೆ ಆಟ ಆಡಲಿರ್ಬೋದು, ಅಭಿವೃದ್ಧಿ ಕೆಲಸ ಇರ್ಬೋದು, ಕೆರೆ ಕಟ್ಟೆ ಇರ್ಬೋದು, ರೋಡ್ ಇರ್ಬೋದು, ಇವೆಲ್ಲ ಒಂದು ತಿಂದು ನೀರು ಕುಡ್ದಿರಿ ಅಂತಕ್ಕಂಥದ್ದು ಇವತ್ತು ಪತ್ರಿಕಾದ ಗೊತ್ತಿದಾಗ ಟಿವಿಯಲ್ಲಿ ಬರ್ತಾ ಇದೆಯಲ್ಲ, ಇದು ಸರಿನೇ? ಇದು ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾಡ್ತಕ್ಕಂಥ ಸರಿನೇ? ಉಸ್ತುವಾರಿ ಮಂತ್ರಿಗಳೇ, ತಮಗೂ ಇದಕ್ಕೆ ಸ್ವಲ್ಪ ಇವತ್ತಿನ ದಿವಸದ ಎಚ್ಚೆತ್ತುಕೊಳ್ರಿ ನೀವು. ನಿಮ್ಮ ಪರಿಸ್ಥಿತಿ ಇವತ್ತಿನ ದಿವಸ ಏನಾಗಿದೆ ಅಂತಕ್ಕಂಥ ಕಲಬುರಗಿ ಜಿಲ್ಲೆಯಲ್ಲಿ ಸಂಪೂರ್ಣವಾದಂಥ ನಿಮ್ಮ ರಾಜಕೀಯ ಕುಸಿದಿತ್ತು. ಇವತ್ತಿನ ದಿವಸ ರೈತರ ಕಂಗಾಲು ಮಾಡಿರ್ತಕ್ಕಂಥದ್ದು ಏನಾದರೂ ಅಂದರೆ ನಿಮ್ಮ ಸರ್ಕಾರ ಅಂತಕ್ಕಂಥ ಅನ್ಬೋದು. ಅದಕ್ಕಾಗಿ ಅದು ಏನಾದರೂ ಇರ್ಬೋದು, ನೀವು ತಿನ್ರಿರೆ ಕುಡ್ರೆ ಗೊತ್ತಿಲ್ಲ, ಆದರೆ ಈ ರೈತರಿಗೆ ಸರಿಯಾದ ವ್ಯವಸ್ಥೆಯಲ್ಲಿ ನ್ಯಾಯ ಕೊಡ್ರಿ ಅಂತಕ್ಕಂಥದ್ದು ಪರಿಹಾರ ಇವರಿಗೆ 40 ಲಕ್ಷ, ಇಬ್ಬರಿಗೂ 20 ಲಕ್ಷ 20 40 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಂತ ಜಿಲ್ಲಾಧಿಕಾರಿ ಮನವಿ ಮಾಡ್ತಾರೆ.
ರೈತನ ಹೆಸರು, ಸರ್ವೆ ನಂಬರ್, ಊರ ಹೆಸರು ಹೇಳಿ.
ಸರ್ವೆ
ಸರ್, ಈಗ ಇನ್ನೊಂದು ವಿಷಯ, ಈಗ ಅದು
ಸುಟ್ಟಿದ ಮೇಲೆ ತಕ್ಷಣ ಏನಂತ ತಲಾಟಿಯವರು ರೆವೆನ್ಯೂರಿಗೆ ಮಾತಾಡಿದೆವು, ತಹಸೀಲ್ದಾರ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿರಿ. ನನ್ನ ಬಲ್ಲಿ ಬಂದ್ರು ಇವರು, ನನ್ನ ಬಲ್ಲಿ ಬಂದ್ರೆ ಹೇಳ್ತಾರೆ ಇವರು, ಅಣ್ಣ ಹೇಳ್ತಾರೆ. ಆಮೇಲೆ ನನ್ನ ಬಲ್ಲಿ ಬಂದಾಗ, ಸರ್ ಹಿಂಗೆ ಹಿಂಗೆ ಆಗಿದೆ, ರೈತ ಮುಖಂಡರು ನೀವು ರೈತರ ಪರ ಹೋರಾಟ ಮಾಡ್ತೀರಿ, ನಮ್ಮ ಕಬ್ಬು ಸುಟ್ಟಿದೆಯಾ ಸರ್ ಅಂದಾಗೆ ನಾ ತಕ್ಷಣ ಅವ್ರನ್ನ ಸಂಪರ್ಕ, ತಹಸೀಲ್ದಾರ್ ಸಂಪರ್ಕ, ತಹಸೀಲ್ದಾರ್ ಇಮಿಡಿಯೇಟ್ ತಲಾಟಿ ಕಳಿಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದು ಎಲ್ಲ ಸರ್ವೆ ಮಾಡಿದ್ದಾರೆ, ಎಷ್ಟು ಎಕರೆ ಸುಟ್ಟದ, ಏನು ಸುಟ್ಟದ ಎಲ್ಲವೂ ಸರ್ವೆ ಮಾಡಿ ಅನ್ನೋದು ಪಂಚಾಯತ್ ಕೊಟ್ಟರೆ. ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸರ್ಕಲ್ರು ಸಕಾರಾತ್ಮಕವಾಗಿ ನಮ್ಮ ಬೆಂಬಲ ಮಾಡಿ ರೈತಂದು ಈ ಥರ ಆಗ್ಯದಲ್ಲ ಅಂತ ಹೋಗಿ ಅವ್ರನ್ನೂ ಕೂಡ ಸ್ವತಃ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಪಂಚನಾಮೆ ಮಾಡಿ ಬಂದರೆ ಎಲ್ಲ ಪಂಚನಾಮಕ್ಕಾಗೋದು ರೆಡಿ ಇದೆ. ಇವತ್ತು ಪತ್ರಿಕಾಗೋಷ್ಠಿ ಮಾಡಿದೆವು. ಇವತ್ತೇ ಸಾಯಂಕಾಲವರೆಗೂ ಏನಾದ್ರು ಜಿಲ್ಲಾಧಿಕಾರಿಗೆ ಈ ಮನವಿಯನ್ನು ತಲುಪಿಸ್ತೇವೆ. ಬಂದಿದ್ರು ಅವರೆಲ್ಲ ಆಲ್ರೆಡಿ ಮನವಿಯನ್ನು ಕೊಟ್ಟಿದ್ದಾರಂತೆ. ನನಗೆ ಸಂಪರ್ಕ ಮಾಡಿದ್ದಾರೆ, ನಾನು ಸಂಪರ್ಕದಲ್ಲಿ ಇರಲಿಲ್ಲ, ಬೇರೆ ಕಡೆ ಇರೋದ್ರಿಂದ ಸಂಪರ್ಕ ಮಾಡೋದು ಆಗಲಿಲ್ಲ. ನಿನ್ನೆ ಆ ರೈತರು ಸಿಕ್ಕಿದ್ರು, 7-8 ಜನ ಬಂದಿದ್ದರು. ನಾನು ಅವ್ರನ್ನೂ ಹೇಳ್ತಾ ಇದ್ದೀನಿ, ಯಾಕೆ ಈ ಥರ ಆಗ್ತದೆ ಮತ್ತು ಅವ್ರದ್ದೇ ಸುಟ್ಟವ್ರದ್ದೇ ಯಾಕೆ ಸುಡ್ತದ ಅಂತಕ್ಕಂಥದ್ದು ದಯವಿಟ್ಟು ಸರ್ಕಾರದ ಗಮನದಲ್ಲಿ ಇಡಬೇಕು. ಆ ಒಂದು ವೇಳೆ ಯಾರಾದರೂ ಕೋಮ ಗಲಭೆ ಮಾಡ್ತಕ್ಕಂಥವ್ರು ಬೇಕಾಗಲ್ದವ್ರು ಏನಾದರೂ ಅದನ್ನೇನು ಬೇಕು ಅವರು ಈಗ ವಿದ್ಯುತ್ ಶಕ್ತಿಯವ್ರು ಏನು ಮಾಡ್ತಾರೆ, ಅಂದಾಜು ಮಟ್ಟಿಗೆ ವೈರ್ ಹಾಕೋದು ಆಯಿತು, ಎಷ್ಟು ಸಾರಿ ಒಳ್ಳೋರು ಬರೋದಿಲ್ಲ, ಎ ಡಬ್ಲ್ಯೂಗಳಾದ್ರೆ ಫೋನ್ ಎತ್ತೋದಿಲ್ಲ, ಜೆ ಇಗಳು ಫೋನ್ ಎತ್ತೋದಿಲ್ಲ.
ಸ್ಟಾಪಿಂಗ್ ನಾವು
ಈ ರೈತರು ಫೋನ್ ಮಾಡಿ ಮಾಡಿ ಬೇಸರ ಆಗ್ತದೆ. ಯಾರೋ ಒಬ್ಬ ಸೋಟ ಮೋಟ ಲೀಡ್ರಿಗೆ ಹೇಳ್ತಾರೆ, ಆ ಲೀಡ್ರ್ ಫೋನ್ ಮಾಡಿ ಆಯ್ತು ರೀ ಮಾಡ್ತೀವಿ ಅಂತಾರೆ, ಮಾಡಲ್ಲ. ಬಹುಶಃ ಅವ್ರದ್ದು ಇದ್ರಾಗ ಏನದ ಕುಮ್ಕುಮಿ ಕುಮ್ಕುಮಿ ಅಂದ್ರೆ ಅವ್ರದ್ದು ನೆಗ್ಲಿಜೆನ್ಸಿ ಪರವಾಗಿ ಏನದ ರೈತ ಈ ಥರ ಕಂಗಾಲಾಗ್ತಾನೆ ಅಂತಕ್ಕಂಥದ್ದು ಹೇಳ್ಬೋದು. ಸರ್ವೆ ನಂಬರ್ ಕೌಲ್ಗ ಬಿ ಗ್ರಾಮದ ಜಮೀನಿನ ಸರ್ವೆ ನಂಬರ್ 274/1ರಲ್ಲಿ 7 ಎಕರೆ ಜಮೀನು, 7 ಎಕರೆ 35 ಗುಂಟೆ ಆದಾಗ 4 ಎಕರೆ ಸಂಪೂರ್ಣವಾಗಿ ಸುಟ್ಕರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಸರ್ವೆ ನಂಬರ್ 274 ಸರ್ವೆ ನಂಬರ್ ಬಾರ್ 2, 7 ಎಕರೆಯಲ್ಲಿ 4 ಎಕರೆ ಬೆಳೆದ ಕಬ್ಬು ಏನದ ಆಕಸ್ಮಿಕ ಬೆಂಕಿಯಿಂದ ಸುಟ್ಟು ಹೋಗಿದೆ. ಇವು ಸರ್ವೆ ನಂಬರ್.
ನಿಂದ್ರ ನಿಂದ್ರ.
ಹಾಂ, ಹೇಳ್ರಿ.
ಹತ್ತದ ಏನು ಹತ್ತದ?
ಹಾಂ, ಹೇಳ್ರಿ.
ಕರೆಂಟ್ ಹತ್ಯಾರು, ಮನುಷ್ಯರು ಹತ್ತಿದ್ರು. ರಾತ್ರಿ 10ಕ್ಕೆ ಹಚ್ಚಾರಿ. ನಾವು ಎತ್ಗಳು ಹೊಡ್ಕೊಂಡ್ಕೆ ಮನೆಗೆ ಬಂದಿದ್ದೇವೆ ರೀ. ಹಿಂದಾಗಡಿ ಆ ಬಾಜು ಹೊಲ್ದವ್ರು ಟೋಳಿಯವ್ರು ಇದ್ರಿ, ಏ ನಿಮ್ಮ ಹೊಲ್ದಾಗ ಬೆಂಕಿ ಹತ್ತದ ಅಂತ ಫೋನ್ ಮಾಡೋಣ, ಓಡೋದು.
ಎಷ್ಟು ಗಂಟೆಗೆ ಸುಮಾರಿಗೆ ಆಗಿದೆ ಇದು?
ಇದು 10 ಗಂಟೆಗೆ ಆಗ್ಯದ ರಾತ್ರಿ.
ರಾತ್ರಿ 10 ಗಂಟೆ ಸುಮಾರು.
ಎಷ್ಟು ಎಕರೆ ಸುಟ್ಟದ ರೀ?
ನಮ್ಮ ಅಣ್ಣದು 4 ಎಕರೆ ಸುಟ್ಟದ್ರಿ, ನಮ್ಮದು 4 ಎಕರೆ. ಬಾಜುನು ಇದ್ರು, ಹತ್ತೇ ಇದ್ರು ಅವು. ದಂಡಿ ದಂಡಿ ಕಲ್ತಿದ್ರು.
ಹಾಂ ಹಾಂ.
ಹ್ಞೂ, ನಿಮ್ಮ ಹೆಸರು?
ಆ ಕಡೆನೂ ಸುಟ್ಟದ್ರಿ, ಈ ಕಡೆನೂ ಸುಟ್ಟದ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಡೇ ಸಾಬ್.